ಇತ್ತೀಚೆಗೆ ನೀವು ನೋಡ್ತಾ ಇರ್ಬೋದು, ಸಾಕಷ್ಟು ಡಿವೋರ್ಸ್ಗಳಾಗಿರ್ಬೋದು, ಲಾಂಗ್ ಟರ್ಮ್ ರಿಲೇಶನ್ಶಿಪ್ಸ್ ಇಲ್ಲ. ನೀವು ನೋಡ್ತಾ ಇದ್ದೀರಲ್ಲ, ಪಾಸ್ಟ್ 2 ಇಯರ್ಸ್ ಅಲ್ಲಿ ಸಾಕಷ್ಟು ಆಯ್ತು.
ಹೌದೌದು.
ಏನ್ ಹೇಳ್ತೀರಿ, ಏನ್ ಲ್ಯಾಕ್ ಆಗ್ತಿದೆ ಅಂತ ಹೇಳಿ? ಈಗ ಲವ್ ಮಾಡ್ಲೇಬೇಕು ಅಂತಿಲ್ಲ, ನೀವು ಒಬ್ಬ ಪರ್ಸನ್ ಆಗಿ ನೋಡಿದಾಗ ಏನ್ ಲ್ಯಾಕ್ ಆಗ್ತಿದೆ ಅಂತ ನಿಮ್ಗೆ ಅನ್ಸುತ್ತೆ ಈಗಿನ ಜನರೇಷನ್ಗಳಲ್ಲಿ?
ಅಂದ್ರೆ ಇವಾಗ ಹುಡುಗರೆಲ್ಲ ಏನ್ ಮಾಡ್ತಾರೆ, ನಮ್ಮಮ್ಮನ ಥರ ಹುಡುಗಿ ಇರಬೇಕು ಅಂತಾರೆ. It's difficult. ನಿಮ್ಮಮ್ಮ ಬಂದ್ಬಿಟ್ಟು 50 ವರ್ಷದ ಹಿಂದೆ ಇದ್ದಿದ್ದ ಜನ್ರೇಷನ್, ಹಂಗಾಗಲ್ಲ. ನಾವು ಹುಡುಗಿರು ಅಷ್ಟೇ, ನಮ್ಮ ಅಪ್ಪನ ಥರ ನೋಡ್ಕೋಬೇಕು ಅಂತ. ನಮ್ಮ ಅಪ್ಪಾಜಿ ಕೂಡ ಬಂದ್ಬಿಟ್ಟು 50 ವರ್ಷದ ಹಿಂದೆ ಇದ್ದಿದ್ದ ಜನ್ರೇಷನ್, ಆ ಮೈಂಡ್ ಸೆಟ್ಟು. ಅವಾಗಿಂದ ಇವಾಗ ನಾವು ಜಡ್ಜ್ ಮಾಡೋಕ್ಕಾಗಲ್ಲ. ನನ್ನ ಸುತ್ತಮುತ್ತ ಇರೋರು ಎಷ್ಟೋ ಜನನೂ ಅಷ್ಟೇ, ಪರ್ಸ್ನಲ್ ಲೈಫ್ ಚೆನ್ನಾಗೇ ಇಲ್ಲ. That is the main reason ನನಗೆ ಪರ್ಸ್ನಲ್ ಲೈಫಲ್ಲಿ ಎಂಟರ್ ಆಗೋಕ್ಕೆ ಇಷ್ಟನೇ ಇಲ್ಲ.
ಹ್ಮ್
ಸೊ ಸುತ್ತಮುತ್ತ ಯಾರಾದ್ರೂ ನೋಡು ಜಗಳ ಮಾಡಿದೆ, ನನ್ನ ಫ್ರೆಂಡ್ ಯಾರನ್ನ ಫೋನ್ ಮಾಡ್ತಾರೆ, ನನ್ನ ಗಂಡನ ಜೊತೆ ಜಗಳ ಮಾಡಿದ್ವಿ, ನಂದು 500 ರೂಪಾಯಿ ಯಾಕೆ ಊರಿಗೆ ಹೋಗ್ಬೇಕು ಅಂತ. ಸೊ ಈ ಥರದ್ದೆಲ್ಲ ಕೇಳ್ಬಿಟ್ಟು ಥೂ ಈ ಸಂಪತ್ತಿಗೆ ಯಾಕಪ್ಪ ಲವ್ ಮಾಡಬೇಕು ಅನ್ಸ್ಬಿಡುತ್ತೆ.
ಹ್ಮ್
ಮತ್ತು ಜೊತೆಗೆ ಅವರಿಗೆ ಕಮಿಟ್ಮೆಂಟ್ಸಿನ ಭಯ. ಸೊ ಮದುವೆ ಆಗ್ಬಿಡ್ತಾರೆ, ಮದುವೆ ಆದಮೇಲೆ ಕಮಿಟ್ಮೆಂಟ್ಸಿನ ಭಯ, ಅದಕ್ಕೊಂದು ಜಗಳ ಶುರುವಾಗುತ್ತೆ. ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ ಒಬ್ರಿಗೊಬ್ರಿಗೂ.
ಅದೇ ಇತ್ತೀಚೆ ಏನ್ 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 ಒಂದ್ ಟಿಪ್ ಕೊಡ್ತೀರಿ ಅಥವಾ ಏನ್ ಸರಿ ಮಾಡ್ಕೋಬೇಕು ಅಂತೇಳಿ ನಿಮ್ಗೆ ಅನ್ಸುತ್ತೆ?
ನಾನು ಟಿಪ್ ಏನು ಕೊಡ್ತೀನಿ ಗೊತ್ತಾ, ಮದ್ವೆನೇ ಆಗಬೇಡಿ ಅಂತ ಟಿಪ್ ಕೊಡ್ತೀನಿ ನಾನು. ಹಂಗೆ ಇರಿ, ಎಂಜಾಯ್ ಮಾಡ್ಕೊಂಡಿರಿ ಸಿಂಗಲ್ ಲೈಫ್ನ. ನನಗಂತೂ ಬೇರೆ ನೋಡ್ಕೊಳಕ್ ಕೆಪಾಸಿಟಿ
ಇದಕ್ಕೆ ಆಮೇಲೆ ಇನ್ನಷ್ಟು ಕಮೆಂಟ್ ಬರುತ್ತೆ, ಕರೆಕ್ಟ್ ಆಗಿ ಮದ್ವೆನೇ ಆಗ್ಬೇಡಿ ಅಂದ್ರೆ.
ಅಲ್ಲ, ನಾನು ಮಾತ್ರ ಹಂಗೆ ಅನ್ಕೊಬಿಟ್ಟಿದ್ದೀನಿ. ಯಾಕಂದ್ರೆ ನನಗೆ ಬೇರೆ ನೋಡ್ಕೊಳ್ಳೋ ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋ ಕೆಪಾಸಿಟಿ ನನಗಿಲ್ಲ ಇವಾಗಲೇ. ಸೊ ನಮ್ಮ ಮನೆಗೆ ನಾನು ಚಿಕ್ಕ ಮಗು ಥರ ಬೆಳೆಸ್ಕೊಬಂದು ಇವಾಗ ಯಾರನ್ನಾದ್ರೂ ಒಬ್ರು ನೋಡ್ಕೊ, ಅವ್ರನ್ನ ನೀನು ಪಾಪು ಥರ ನೋಡ್ಕೊ ನಿನ್ನ ಹಸ್ಬೆಂಡ್ನ ಅಂದರೆ ನನ್ನ ಕೈಲಿ ಆಗಲ್ಲ ಅದು. ಬಟ್ ಅವ್ನು ಮಾತ್ರ ನಾನು ಇಷ್ಟಪಡಬೇಕು ಅನ್ನೋದು ಸ್ವಾರ್ಥ.
ಹ್ಮ್
ಸೊ ನನ್ನ ಕೈಲಿ ನೋಡ್ಕೊಳಕ್ಕಾಗಲ್ಲ, ನೀನು ಅಷ್ಟೇ ನನ್ನ ನೋಡ್ಕೊ ಅನ್ನೋದು ಸ್ವಾರ್ಥ. ಸೊ ನನ್ಗೆ ಅಷ್ಟು ಮೆಚುರಿಟಿ ಬರ್ಬೇಕಿನ್ನು, ನಾನು ನೀನು ನೋಡ್ಕೊಳ್ಳೋ ಕೆಪಾಸಿಟಿ ನನಗಿದೆ ಅಂತ ನನಗೆ ಅನಿಸ್ಬೇಕು.
ಹ್ಮ್
ಅವತ್ತು ನಾನು ಲವ್ ಮಾಡ್ತೀನಿ, ಅವತ್ತು ನಾನು ಮದುವೆ ಆಗ್ತೀನಿ, ಅಲ್ಲಿವರೆಗೂ ಮಾಡಲ್ಲ.
ಹ್ಮ್.
ಸೊ ನಿಮಗೂ ಅದೇ ಥರ ಮೆಚುರಿಟಿ ಬರೋವರೆಗೂ ನೀವು ಯಾರನ್ನೂ ಲವ್ ಮಾಡಬೇಡಿ, ಮದುವೆ ಆಗಬೇಡಿ, ಅಲ್ಲಿವರೆಗೂ ಸಿಂಗಲ್ ಆಗಿರಿ. ನಿಮಗೆ ಕೊನೆವರೆಗೂ ಅದು ಮೆಚುರಿಟಿ ಬರಲಿಲ್ಲ ಅಂದರೆ ಕೊನೆವರೆಗೂ ಸಿಂಗಲ್ ಆಗಿರಿ, ಮದುವೆನೇ ಆಗಬೇಡಿ, ಬೇರೆ ಜೀವನ ಹಾಳು ಮಾಡಬೇಡಿ ಅಂತ.